ಆಹಾ ಬಾ ಅಂತ ಕರೀತಾಳ
ಅಂದ್ರ ನೀವು ಭವಿಷ್ಯ ಹೇಳ್ತೀರೇನ್ರಿ?
ಹೌದ್ರಿ, ಭವಿಷ್ಯ ಹೇಳ್ತೇವ್ರಿ.
ಮಲ್ಲಕ್ಕ.
ಅದಕ್ಕ ರೊಕ್ಕ ಎಷ್ಟ್ ಕೊಡ್ಬೇಕ್ರಿ?
ನೋಡಾಕ ಹತ್ತ, ನೋಡಿ ಹೇಳಾಕ ಮೂವತ್ತ.
ಹಿಡಿದು ನೋಡಾಕ
ಇಲ್ರಿ, ಮೊದ್ಲು ನಮ್ಗ ಭವಿಷ್ಯ ಹೇಳ್ರಿ, ಆಮೇಲೆ ನಾ ನಿಮ್ಗ ರೊಕ್ಕ ಕೊಡ್ತೀನಂತ.
ಮುಟ್ಟಿ ನೋಡ್ರ ಮೂವತ್ತು
ತಾಯಿ, ನಿನ್ನ ಮುಖದಾಗ ಮುತ್ತೈದು ಕಳಿ ಸೂಸತೈತಲ್ಲ.
ರೊಕ್ಕ
ನಾನು ಇಷ್ಟು ದಿನ ಎಷ್ಟೋ ಹೆಣ್ಣು ಮಕ್ಕಳದ್ ನೋಡೀನಿ, ಆದ್ರ ನಿಂದ್ರಂಗ ಯಾರ್ದು ಇಲ್ಲ ಬಿಡ. ನಿಂದ ಬಾಳ ಚಲೋ ಐತಿ.
ಏನದು?
ಅದೇ ರೀ ನಿಮ್ಮ ಭವಿಷ್ಯ. ತಾಯಿ, ದಪ್ಪ ಲಂಗ ಹಾಕಬೇಡ, ಕಪ್ಪು ಸೀರೆ ತೊಡಬೇಡ, ಬರೀ ತೆಳ್ಳನುವ ಹಾಕಿ ನಡಿ. ತಾಯಿ, ದಿನ ನಿಮ್ಮ ಮನೆ ದೇವ್ರಿಗೆ ಎರಡು ತೆಂಗಿನಕಾಯಿ ಒಡಿ.
ಏ ಮತ್ ನೀ ಸುಳ್ಳ ಪಳ ಹೇಳ್ಬಾರ್ದ ಮತ್ತ?
ತಾಯಿ, ಸುಳ್ಳಲ್ಲ, ಮೂರ್ ದಿನ ಊರ್ ಸುತ್ತಿ ಪಣ ಕಟ್ಟೀನಿ. ಹಕ್ಕಿ ಶಕುನದ ಮಾತ ಸತ್ಯಾನ ಐತೆ.
ಹೌದಾ? ಹಂಗಂದ್ರ ನನ್ನ ಹೆಸರು
ಈ ಬುಡಬುಡಿಕೆ ಹೇಳತ್ತೆ, ನನ್ನ ಎದುರು ನಿಂತವಳ ಹೆಸರು ಚಂದುಳ್ಳ ಚೆಲುವಿ ಚಂದ್ರಿ ಅಂತ. ಇನ್ನು ಮುಂದೆ ಹೇಳೋದು ಬಾಳ ಐತೆ, ಹೇಳಲು ಬ್ಯಾಡ.
ಅದ ಏನಂತ ನಾವ್ ಮೊದ್ಲು ಪೂಜೆಪ್ಪ.
ಚಂದ್ರಿ, ನಿನ್ನ ಕೈ ತಾಯಿಲೆ. ಆಹಾ ಚಂದ್ರಿ, ಈ ವರ್ಷ ನಿನ್ನ ಮದುವೆ ಆಗೋ ಕಾಯಂ ಸಂಭವ ಐತೆ. ಆದ್ರ ನೀನು ಪಡೆಯಲು ನಾಗ್ಯ ಮತ್ತ ಚಂದ್ರಿ ಅಂತ ಇಬ್ಬರು ಗಂಟು ಬಿದ್ದಾರ. ಹೌದಂದ್ರ ಹೌದನ್ನ, ಇಲ್ಲ ಅಂದ್ರ ಇಲ್ಲ ಅನ್ನ.
ಬರೇ ತಿಕ್ತಾನ ಅಲ್ಲೇ ನಿಂತ.
ಹೌದು, ನೀ ಹೇಳೋ ಮಾತೆಲ್ಲ ಕರೆ ಐತಿ. ಆದ್ರ ನಾ ಅದೇನಲ್ಲ, ಚಂದು ಮಾಮನ ಮದ್ವಿ ಆಗ್ಬೇಕಂತ ಮಾಡಿ
ಹಾ, ಹಗ್ಗೋ ಇವ್ನು ಅವನು ಅವನು ನೀವು ಆಗ್ಬೇಡಲಿ. ಆ ಚಂದ್ರ್ಯಾಣ ಚಾಲಿ ಚಲೋ ಇಲ್ಲ. ಮಾನ್ಯ ಏನ್ ಮಾಡ್ಯಾನ ಗೊತ್ತೈತಿ? ಅವ ಬೆಳಗಾವ್ ಹೋಗಿ ಬರತ್ ಮುಂದ ಎರ್ಗಾಟಾಗ ಚಾ ಕುಡಿಯಾಕ ಗಾಡಿ ತರ್ಬ್ಯಾನ.
ಏನ್ ಮಾಡ್ಯಾನ?
ಅವಾಗ ಚಾ ಕೇಳಾಕ ಹೋದ್ರ ಚಾ ಇಲ್ಲ, ಹಾಲ್ ಅದಾವಪ್ಪ ಅಂತ ಅಂಗಡಿಯಾನವ್ರು ಹೇಳ್ಯಾರ. ಹಂಗಾದ್ರ ಒಂದು ಕಪ್ ಹಾಲು ಕೊಡ್ರಿ, ಹಾಲು ಕುಡ್ದು ಹೋಗ್ತಾನ ಅಂತ ಹೇಳ್ಯಾನ ನೀವು. ಆ ಆಂಟಿ ಬಂದ ಇವಂಗ ಹಾಲು ಕೊಟ್ಟಾಳ. ಆಕೆ ಸೆರಗ ಇವನ್ ವಾಡೇದಾಗ ಬಿದ್ದೈತೆ. ಸ್ವಲ್ಪ ಸೆರಗ್ ತಕೋರಿ, ಹಾಲು ಕುಡಿತೀನ ಅಂತ ಅನ್ಬೇಕಲ್ಲ ಇವ. ಏನ್ ಅಂದಾನ? ಸ್ವಲ್ಪ ಸೆರಗ್ ಸರಸ್ರಿ, ಹಾಲು ಕುಡಿತೀನ ಅಂದಾನ. ಹಾಕಿ ಹಾಕೊಂಡ್ ಹಾಕಿ ಹಾಕೊಂಡ್ ಗಿವ್ ಕೈ ಬಿಟ್ಟಾರ. ಅದಕ್ಕ ಆ ಚಂದ್ರ್ಯಾನ ಚಾಲಿ ಚಲೋ ಇಲ್ಲ. ಅವ್ ಕಂಡು ಹುಡುಗಿಯರಿಗೆ ಕಣ್ಣು ಹೊಡ್ಕೋ ಅಂತ ಕೈ ಕೊಟ್ಟು ಹೊಕ್ಕಾನ. ಅದಕ್ಕ ಅವನು ಮಾಡ್ಕೊಳಕ್ ಹೋಗ್ಬೇಡ.
ಮತ್ತ ಆ ನಾಗೇನ್ ಮಾಡ್ಕೊಂಡ್ರ ಹೆಂಗಿರ್ತೈತಿ?
ಅಗ್ಗ ಅವನು ಬೆತ್ತ ನೋಡ್ರಿ ಎಲ್ಲಿ ಚಾನ್ಸ. ಅವನ ಮದುವೆ ಆದ್ರ ನಿನ್ನ ಬದುಕು ಬಂಗಾರದಂಗ ಇರ್ತೈತೆ. ಆದ್ರೆ ಈಗ ನಿನ್ನ ಅಡ್ಡಗೆರೆಗಳಲ್ಲಿ ಒಂದು ತಿಡ್ಡ ಕಂಟಕ ಬಂದು ಕುಂತೈತೆ. ಆ ಕಂಟಕ ಬಯಲಾಗುವಂಗ ನಾವೊಂದ್ ತೈದ ಮಾಡಿಕೊಡ್ತನ, ತೋಟ ಮನೆಗೆ ಹೋಗೋನು. ಆದ್ರೆ ಈಗ ನಾನು ಕೂಡ ಒಂದು ಗಾಯನ ಹಾಡ್ಬೇಕು ನೋಡು.
ಮತ್ತೆ ತಡ ಮಾಡ್ತಿ? ಎಬಸ್ ಎಬಸ್.